Yoga, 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 yoga.
ಹಲಾಸನ ಮಾಡುವ ವಿಧಾನ. ಮ್ಯಾಟ್ನ ಮೇಲೆ ಮಲಗಿಕೊಳ್ಳಿ. ಪಾದಗಳು ಒಟ್ಟಿಗೆ ಇರಲಿ. ಗಲ್ಲವು ದೇಹದ ಕಡೆಗೆ ಒಳಮುಖವಾಗಿರಲಿ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎರಡೂ ಕಾಲುಗಳನ್ನು ಮೇಲಕ್ಕೆ ಎತ್ತಿ. ದೇಹಕ್ಕೆ ಲಂಬವಾಗಿ ಅಂದರೆ ನೈಂಟಿ ಡಿಗ್ರೀಸ್ನಲ್ಲಿ ಕಾಲುಗಳನ್ನು ಎತ್ತಿ. ಕಾಲುಗಳು ನೇರವಾಗಿರಲಿ. ಹಾಗೆ ಕಾಲುಗಳನ್ನು ಇನ್ನೂ ಸ್ವಲ್ಪ ಹಿಂದಕ್ಕೆ ಬಗ್ಗಿಸಿ. ಈಗ ನಿಮ್ಮ ಸೊಂಟವನ್ನು ಹಾಗೇ ಮೇಲಕ್ಕೆ ಎತ್ತಿರಿ. ನಿಮ್ಮ ಇಡೀ ದೇಹ ತಲೆಯ ಮೇಲ್ಭಾಗದಲ್ಲಿ ಪಾದಗಳನ್ನು ತಾಕಿಸುವಷ್ಟು ಹಿಂದಕ್ಕೆ ತೆಗೆದುಕೊಳ್ಳಿ. ಈ ಸ್ಥಿತಿಯಲ್ಲಿ ನಿಮ್ಮ ದೇಹದ ಭಾರ ಸಂಪೂರ್ಣವಾಗಿ ನಿಮ್ಮ ಎರಡೂ ಭುಜಗಳ ಮೇಲೆ ಇರುತ್ತದೆ. ಮೊಣಕಾಲುಗಳನ್ನು ಕೂಡ ನೇರವಾಗಿ ಇಟ್ಕೊಳ್ಳಿ. ಕಾಫ್ ಮಸಲ್ಸನ್ನು ರಿಲ್ಯಾಕ್ಸ್ ಮಾಡಿ. ಬೆನ್ನು ನೇರವಾಗಿರಲಿ. ಈಗ ನಿಮ್ಮ ಎರಡೂ ಕೈಗಳನ್ನು ಲಾಕ್ ಮಾಡಿಕೊಳ್ಳಿ. ಈ ಸ್ಥಿತಿಯಲ್ಲಿ ಒಂದು ನಿಮಿಷಗಳ ಕಾಲ ಅಥವಾ ನಾಲ್ಕರಿಂದ ಐದು ಉಸಿರಾಟಗಳ ಕಾಲ ಇರಿ. ಈಗ ನಿಮ್ಮ ದೇಹವು ನೇಗಿಲನ್ನು ಹೋಲುತ್ತದೆ.
Yoga, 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 yoga.